ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮ್ಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ GT ಮತ್ತು RCB ನಡುವಿನ ಪಂದ್ಯ ಅಂತೂ ಸಖತ್ತು ಚಿಂದಿ ಚಿತ್ರಣ ಆಗೋಯ್ತು. ಇಲ್ಲಿ GT ಅವರು ಬ್ಯಾಟಿಂಗ್ ನಲ್ಲಿ ಕೂಡ ಅದೇ ರೀತಿ ನಮ್ಮ RCB ಕಡೆಯಿಂದ ಬಂತು, ಬಾಲಿಂಗ್ ನಲ್ಲಿ ಕೂಡ ಸಖತ್ತು ಒಂದು ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಬಾಲಿಂಗ್ ಮಾಡಿದ್ರು. ಯಾವ ರೀತಿಯಾಗಿ ಇವತ್ತಿನ ಪಂದ್ಯದಲ್ಲಿ Virat Kohli ಅವರು ದಾಖಲೆ ಬರೆದ್ರು ಅಂತ ಕೂಡ ಸಂಪೂರ್ಣ ಮಾಹಿತಿ ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಸಪೋರ್ಟ್ ಮಾಡ್ರಿ. ಮೋಟಿವೇಶನ್ ಮಾಡಿದ್ರೇನೆ ವಿಡಿಯೋ ಮಾಡಕ್ಕಾಗುತ್ತೆ, ಒಳ್ಳೆ ಒಳ್ಳೆ ಲೈವ್ ಆಗಿ ಲೈವ್ ಆಗಿ ನ್ಯೂಸ್ ತರಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಇವತ್ತಂತೂ ಚಿಂದಿ ಚಿತ್ರಾನ್ನ ಮಾಡ್ಬಿಟ್ರು ನಮ್ಮ RCB ದವರು GT ತಂಡಕ್ಕೆ. ಮೊದಲ ಬ್ಯಾಟಿಂಗ್ ಮಾಡ್ತಾರೆ. ಇಲ್ಲಿ GT ತಂಡದವರು ಒಟ್ಟಾರೆಯಾಗಿ ನೂರ ನಲ್ವತ್ತೇಳು ರನ್ಗೆ ಡಮಾರ್ ಆಗ್ಬಿಡ್ತಾರೆ. ಹಾಗಾಗಿ ಅದ್ಭುತವಾದಂತ ಒಂದು ಪ್ರದರ್ಶನ ಕೊಡ್ತಾರೆ ನಮ್ಮ RCB ಕಡೆಯಿಂದ. ನೋಡ್ಬೋದು ಇಲ್ಲಿ ಒಟ್ಟಾರೆಯಾಗಿ ತೇವಟಿಯ ಮೂವತ್ತೇಳು ಅತಿ ಹೆಚ್ಚು ರನ್ ಮಾಡಿದಂತ ಆಟಗಾರ, ಹಾಗೆ ಶಾರುಖ್ ಖಾನ್ ಮೂವತ್ತೈದು ರನ್ ಮಾಡ್ತಾರೆ, ಮಿಲ್ಲರ್ ಮೂವತ್ತು ಮಾಡ್ತಾರೆ, ಹದಿನೆಂಟು ರನ್ ರಶೀದ್ ಖಾನ್ ಮಾಡ್ತಾರೆ. ಇವ್ರು ಬಿಟ್ರೆ ಅತಿ ಹೆಚ್ಚು ರನ್ ಮಾಡಕ್ಕಾಗಲ್ಲ. ಪವರ್ ಪ್ಲೇ ನಲ್ಲಿ ಎಷ್ಟು ರನ್ ಮಾಡ್ತಾರೆ ಅಂದ್ರೆ ಇಪ್ಪತ್ತ್ ಮೂರು ರನ್ಗೆ ಎರಡು ವಿಕೆಟ್ ಕಳ್ಕೊತಾರೆ. ಇದೊಂದು ಒಂದು ಹೀನಾಯ ಅಂತ ಹೇಳ್ಬೋದಾಗಿದೆ, ಒಂದು ಕಳಪೆ ಪ್ರದರ್ಶನ ಅಂತ ಹೇಳ್ಬೋದಾಗಿದೆ. ಆದ್ರೂ ಕೂಡ ಬೆಟರ್ ನೂರ ನಲವತ್ತೇಳಕ್ಕೆ ಹೋಗ್ತಾರೆ. ಆದ್ರೆ RCB ಧಮಕ ಅಂದ್ರೆ ಬಾಲಿಂಗ್ ನಲ್ಲಿ ಧಮಕ. ಇಲ್ಲಿ ವಿಜಯಕುಮಾರ್ ವೈಶಾಖ್ ಎರಡು ವಿಕೆಟ್ ತೆಗೆದ್ರೆ, ಇಲ್ಲಿ ನಮ್ಮ ಅಂದ್ರೆ ಕರಣ್ ಶರ್ಮಾ ಒಂದು ವಿಕೆಟ್ ತೆಗಿತಾರೆ, ಸಿರಾಜ್ ಎರಡು ವಿಕೆಟ್ ತೆಗಿತಾರೆ. ಅದ್ಭುತವಾದಂತ ಬಾಲಿಂಗ್ ಇವತ್ತು ನಮ್ಮ RCB ಕಡೆಯಿಂದ ಮೂಡಿ ಬಂತು. ಗ್ರೀನ್ ಅವರು ಕೂಡ ಒಂದು ವಿಕೆಟ್ ತೆಗಿತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಸಖತ್ ಬ್ಯಾಟಿಂಗು. ಹಾಗಾಗಿ ನಮ್ಮ RCB ತಂಡ ಗೆಲ್ಲಕ್ಕೆ ಪ್ರಮುಖ ಕಾರಣ ಯಾರಂದ್ರೆ Virat Kohli. ಅಂದ್ರೆ Virat Kohli ಯಾವ ರೀತಿ ಅಂದ್ರೆ ಅಂದ್ರೆ ಶಾರುಖ್ ಖಾನ್ ಮತ್ತು ರನ್ಔಟ್ ಮಾಡ್ತಾರಲ್ಲ, ಅದು ಒಂದು ಇಂಪಾರ್ಟೆಂಟ್ ಆದಂತ ನಮ್ಗೆ ವಿಕೆಟ್. ಹಾಗಾಗಿ ನಮ್ಮ RCB ತಂಡ ಗೆಲ್ಲಕ್ಕೆ ಪ್ರಮುಖ ಕಾರಣ ಅಂದ್ರೆ ದಿನೇಶ್ ಕಾರ್ತಿಕ್ ಅಂತೂ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಕೊನೆಯಲ್ಲಿ ನಮ್ಮ RCB ತಂಡ ಒಂದು two places ಇಪ್ಪತ್ತ್ ಮೂರು ಎಸೆತಗಳಲ್ಲಿ ಮೂರು ಸಿಕ್ಸರ್ ಹತ್ತು ಬೌಂಡ್ರಿ ಮುಖಾಂತರ ಅರವತ್ನಾಲ್ಕು ರನ್ ಮಾಡ್ತಾರೆ. ಮತ್ತೆ ಇಪ್ಪತ್ತೇಳು ಎಸೆತಗಳಲ್ಲಿ ನಾಲ್ಕು ಸಿಕ್ಸರ್ ಮುಖಾಂತರ ನಮ್ಮ Virat Kohli ಅವರು ನಲವತ್ತೆರಡು ರನ್ ಮಾಡ್ತಾರೆ. ಇವ್ರು ಬಿಟ್ರೆ ಜಾಕ್ಸ್ ಆಗಿರ್ಬೋದು, ಮ್ಯಾಕ್ಸ್ವೆಲ್ ಆಗಿರ್ಬೋದು, ಪಟಿದಾರ್ ಆಗಿರ್ಬೋದು, ಇವರೆಲ್ಲ ಒಂದು ಕಳಪೆ ಪ್ರದರ್ಶನ ಬಂತು. ಆದ್ರೂ ಕೂಡ ಅಂದ್ರೆ ತೊಂಬತ್ ಪವರ್ ಪ್ಲೇ ನಲ್ಲಿ ತೊಂಬತ್ತೆರಡು ರನ್ಗೆ ಮೊದಲ ವಿಕೆಟ್ ಬೀಳುತ್ತೆ. ಹಾಗಾಗಿ ನೂರ ಇಪ್ಪತ್ತು ರನ್ ಹೋಗುವಷ್ಟರಲ್ಲಿ ಆರು ವಿಕೆಟ್ ಹೋಗುತ್ತೆ ಅಂದ್ರೆ ನಮ್ಮ RCB ಕಡೆಯಿಂದ. ಹಾಗಾಗಿ ದಿನೇಶ್ ಕಾರ್ತಿಕ್ ನಮ್ಮ RCB ತಂಡಕ್ಕೆ ದೇವರಾಗಿ ಬಂದ ಬಂದು ಸಖತ್ ಬ್ಯಾಟಿಂಗ್ ಕೂಡ ಆಡಿದ್ರು. ಒಳ್ಳೆ ರೀತಿ ಬ್ಯಾಟಿಂಗ್ ಆಡಿ ನಮ್ಮ RCB ತಂಡಕ್ಕೆ ಗೆಲುವು ತಂದು ಕೊಟ್ಟರು. ಇದೆಲ್ಲ ಕ್ರೆಡಿಟ್ ಕ್ರೆಡಿಟ್ ಅಂದ್ರೆ ದಿನೇಶ್ ಕಾರ್ತಿಕ್ ಅವ್ರಿಗೆ ಹೋಗ್ಬೇಕು. ಯಾಕಂದ್ರೆ ಎಸ್ ಆರ್ ಎಚ್ ವಿರುದ್ಧ ಸಖತ್ತಾಗಿ ಬ್ಯಾಟಿಂಗ್ ಒಂದು ಒಳ್ಳೆ ರೀತಿ ಬ್ಯಾಟಿಂಗ್ ಆಡಿದ್ರು. ಹಾಗಾಗಿ ನಮ್ಮ RCB ತಂಡ ಇವಾಗ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡ್ಬೇಕಾದ್ರೆ ನಾವು ಇವಾಗ ಪಂಜಾಬ್ಗಿಂತ ಮೇಲೆ ಬಂದೀವಿ. ಇವಾಗ ಏಳನೇ ಸ್ಥಾನಕ್ಕೆ ಅಂತ ಹೇಳ್ಬೋದಾಗಿದೆ, ಎಂಟು ಪಾಯಿಂಟ್. ಇವತ್ತು ರನ್ ರೇಟ್ ಅಂತೂ ಸಖತ್ತಾಗಿ ಮೂಡಿ ಬಂತು. ಇನ್ನು ಹನ್ನೆರಡು ಓವರ್ ಗೆಲ್ಬೇಕಾಗಿದ್ದು ಒಂದು ಮಿಸ್ ಆಯ್ತು ನಮ್ಮ RCB ತಂಡಕ್ಕೆ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ನಮ್ಮ RCB ತಂಡ ಗೆದ್ದಿದ್ದಾರೆ, ದಾಖಲೆ ಕೂಡ ಬರೆದಿದ್ದಾರೆ Virat Kohli ಅವರು. ಅದ್ಭುತವಾದಂತ ಪ್ರದರ್ಶನ. ಸಿಕ್ಸರ್ ಅಂದ್ರೆ ಮೊದಲ ಓವರ್ ನಲ್ಲಿ ಸಿಕ್ಸರ್ ಬಾರಿಸುವಲ್ಲಿ ರೋಹಿತ್ ಶರ್ಮಾ ಅವರು ಹನ್ನೆರಡು ಹೊಡೆದಿದ್ದಾರೆ, ನಮ್ಮ Virat Kohli ಅವರು ಹತ್ತು ಹೊಡೆದಿದ್ದಾರೆ, ಇನ್ನು ಎರಡು ಹೊಡೆದಿದ್ದಾರೆ. ಇಂಡಿಯನ್ ಟೀಮಿನಲ್ಲಿ ಪ್ರಥಮ ಸ್ಥಾನಕ್ಕೆ ಹೌದು, ಅದು ಕೂಡ ಒಂದು ದಾಖಲೆ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ.
ಏನಂತೀರಿ ಅಂದ್ರೆ ಇವತ್ತಿನ ಒಂದು ಕ್ರಿಸ್ ಗೇಲ್ ಅವರು ನೆನೆಸ್ಕೊಟ್ರು. ಈ ಡುಪ್ಲೆಸಿಸ್ ಅವರು ಫಾಸ್ಟೆಸ್ಟ್ ಫಿಫ್ಟಿ ಕೂಡ ಮಾಡಿದ್ರು. ಯಾವ ರೀತಿ ಅಂದ್ರೆ ಕ್ರಿಸ್ ಗೇಲ್ ಅವರು ಹದಿನೇಳು ಬಾಲ್ನಲ್ಲಿ ಫಿಫ್ಟಿ ಮಾಡಿದ್ರು, ಇವರು ಹದಿನೆಂಟು ಎಸೆತಗಳಲ್ಲಿ ಫಿಫ್ಟಿ ಮಾಡಿದ್ದಾರೆ ಡುಪ್ಲೆಸಿಸ್ ಅವರು. ಹಾಗಾಗಿ ರಜತ್ ಪಾಟೀದಾರ್ ಹತ್ತೊಂಬತ್ತು ಎಸೆತಗಳಲ್ಲಿ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ದಾಖಲೆ ಕೂಡ ಮೂಡಿ ಬಂತು. ನಿಮ್ಮ ಪ್ರಕಾರ ಇವತ್ತು ಯಾರಿಗೆ ಕ್ರೆಡಿಟ್ ಕೊಡ್ತೀರಾ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಪಾಯಿಂಟ್ ಟೇಬಲ್ ಅಂತೂ ಮತ್ತೆ ಮೇಲೆ ಹೋಯ್ತು. ಇದೊಂದು ಒಳ್ಳೆಯ ಅವಕಾಶ ಸಿಕ್ತು ನಮ್ಮ ಆರ್ ಸಿ ಬಿ ತಂಡಕ್ಕೆ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ಇನ್ನು ಜೀವಂತವಾಗಿ ಇಟ್ಕೊಂಡಿದ್ದಾರೆ. ಏನಪ್ಪಾ ಅಂದ್ರೆ ಪ್ಲೇ ಆಫ್ ಆದಿ ಇನ್ನು ಜೀವಂತವಾಗಿ ಇಟ್ಕೊಂಡಿದ್ದಾರೆ. ಪ್ಲೇ ಆಫ್ ಹೋಗ್ತಾರಾ ಅಥವಾ ಹೋಗಲ್ಲ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದಿನ. ಬಾಯ್ ಬಾಯ್.